ನಮ್ಮ ಚಂದದಾರರು ಪಾಪ ಕೈ ತೋರಿಸ್ತಿದ್ದಾರೆ. ಇವ್ರು ನೋಡಿದ ತಕ್ಷಣ ಒಂದು ವಿಡಿಯೋ ಮಾಡ್ಬೇಕು ಅನ್ಸ್ಬಿಡ್ತು. ಯಾಕಂದ್ರೆ ಅವ್ರು ಹೋಗ್ತಕ್ಕಂಥ ಒಂದು ಸ್ಟೈಲು ಎಷ್ಟು ಒಂಥರ ಬೇಸರವನ್ನು ಉಂಟು ಮಾಡ್ತದೆ ಅಂದರೆ ಭಾಳ ನೊಂದು ಬೆಂದು ಬಂದಿದ್ದಾರೆ ಅನ್ಸ್ತೈತೆ.
ಮಾದಪ್ಪನಿಗೆ ಏನು ಗೌರವ ಕೊಡ್ತೀವಿ ನಿಮ್ಗೆ ಅದೇ ಗೌರವ ಕೊಡ್ತೀವಿ ಗುರುಗಳ. ನಿಮ್ಮ ಅಭಿಮಾನಿ, ನಿಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀವಿ, ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ದೀವಿ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೀವಿ.
ಹಾಂ ಹಾಂ
ನಾನು ನೋಡಿದಾಗೆಲ್ಲ ನಾನು ಮಾದಪ್ಪನ ಬೆಟ್ಟಕ್ಕೆ ಹೋದಾಗ ಅಣ್ಣವ್ರು ಸಿಗ್ಲಿ ಅಂತ ಬೇಡ್ಕತ್ತಿದ್ದೆ ಅಣ್ಣ ಮನ್ಸಲ್ಲಿ. ನಾನು ಆದ್ರೂ ಕರೆಕ್ಟಾಗಿ ಮುಖ ಅಬ್ಸರ್ವ್ ಮಾಡಿದೆ ಅಣ್ಣ. ದೇವ್ರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಡ್ಲಿ ಅಣ್ಣ.
ಹಾಂ ಹಾಂ ಹಾಂ
ಹತ್ತನೇ ವರ್ಷ ಪಾದಯಾತ್ರೆ ಅಣ್ಣ, ಬನ್ನಿ ಅಣ್ಣ.
ಬನ್ನಿ ಈ ಕಡೆ.
ನಾವು ನಾಲ್ಕು ಜನ ಇದು ಮಾಡಿ ಅಣ್ಣ.
ಹ್ಞೂ ಹ್ಞೂ
ಭಗವಂತ ನಿಮಗೂ ಅಣ್ಣ.
ಯಾ ಎಲ್ಲಿಂದ ಬಂದ್ರಿ ಈಗ ಪಾದಯಾತ್ರೆ?
ಕ ಬನ್ನೂರ್ ಹತ್ರ ಇದು ಮಳವಳ್ಳಿ ಹತ್ರ ಕಿರ್ಗೋಲ್ಸ್ ಅಂತ ಅಣ್ಣ,
ಕಿರ್ಗಾಳು
ಕಿರ್ಗೋಲು ಸಂತಮಾಳ.
ಬುಳ್ಳಿ ಕೆಂಪು ದೊಡ್ಡಿ
ಬಿಳಿ ಕಬ್ಬನ್ ದೊಡ್ಡಿ ಅಣ್ಣ.
ಓ, ಅಲ್ಲಿಂದ ಬಂದ್ರಾ?
ಹ್ಞೂ ಅಣ್ಣ, ಇದೇ ನಮ್ಮ ನಿನ್ನೆ ಅಣ್ಣ ಹತ್ತನೇ ವರ್ಷ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಣ್ಣ.
ಹಾಂ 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 ಸ್ವಲ್ಪ ಇದಪ್ಪ ಇದು.
ಹಾಂ
ಶ್ರೀ ಮಲೆಮಹದೇಶ್ವರ ಸ್ವಾಮಿ ಹತ್ತನೇ ವರ್ಷದ ಪಾದಯಾತ್ರೆ. ಇದು ಬುಳ್ಳಿ ಕೆಂಪನ ದೊಡ್ಡಿ ಮತ್ತು ಹೂವಿನ ಕೊಪ್ಪಲು.
ಕೆರೆ
ಓ ಸೂಪರ್.
ಎರಡು ನೂರು ಮುನ್ನೂರು ಸೀಟ್
ಎಷ್ಟು ಜನ ಬರ್ತಾ ಇದ್ದೀರಾ?
ನೂ ಇನ್ನೂರೈವತ್ತು ಸೀಟ್ ಇದೀವಿ ಅಣ್ಣ.
ಮುನ್ನೂರು ಸೀಟ್.
ಮುಂದಗಡೆ ಬರ್ತಾ ಇದ್ದಾರೆ, ಸ್ವಲ್ಪ ಜನ ಹೋಗ್ತಾ ಇದೀವಿ.
ಇನ್ನೂರೈವತ್ತು ಸೀಟು. ಹಾಂ, ಹೋಗಿದ್ರಾ?
ಆ ಊಟಕ್ಕೆ ಅವರು ಇಂತ ನಾವು ಮಧ್ಯಾಹ್ನ ಊಟ ಮಾಡಲ್ಲ.
ಹಾಂ, ಸ್ವಲ್ಪ ಜನ ಹೋಗಿದ್ದೀವಿ ಅಣ್ಣ. ಮಧ್ಯಾಹ್ನ ಊಟ ಅಲ್ಲಿದೆ.
ಮಧ್ಯಾಹ್ನ ಊಟ ಮಾಡಲ್ವಾ?
ಇಲ್ಲ,
ಯಾಕೆ?
ಮಾ ಅಂದ್ರೆ ನಾಷ್ಟ ಮಾಡಿದ್ದೀವಿ,
ಹಾಂ
ಅದೇ ನಾಷ್ಟ ಇದೆ.
ಇಲ್ಲೇ ಹೋಗ್ತಾರಣ್ಣ, ಅದು ಇದು ತಿನ್ಕೊಂಡು ಹೋಗ್ತಾರಣ್ಣ ಅಂದ್ಬಿಟ್ಟು. ಯಾಕಂದ್ರೆ ಸಾಯಂಕಾಲ ಟೈಮ್ ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಣ್ಣ.
ಜ್ಯೂಸ್ ಗೀಸ್ ಕುಡಿತೀವಲ್ಲ ಅಣ್ಣ, ಜಾಸ್ತಿ ಊಟ ಆಗಲ್ಲ ಮತ್ತು ಆ ಬೆಟ್ಟ ನೋಡ್ಬೋದು.
ಹಾಂ, ಊಟ ಆಗಲ್ಲ.
ನಾ ಒಟ್ಟಿನ ನಿಮ್ಮ ಅಭಿಮಾನಿ ಅಣ್ಣ, ತುಂಬ ಖುಷಿ ಆಯಿತು.
ಏ
ವಿಷ್ಣುವರ್ಧನ್ದು ನೀವು ಯೂಟ್ಯೂಬಲ್ಲೆಲ್ಲ ಮಾಡಿದ್ದೀರಾ ಅಂತ ಅಣ್ಣ.
<laughs> thank you ಅಪ್ಪ. ಹಾಂ,
ಇನ್ನೊಬ್ರು ಅವರು ಶನಿಮಾತ್ಮರು ಗುಡ್ಡಪ್ಪ ಅವರು, ಅವರು ಗುಡ್ಡಪ್ಪ ಅವರು ಅಂತ ಏನು ಹೇಳಿದ್ರಲ್ಲ, ನೀರು ಬಗ್ಗೆ ಎಲ್ಲ ತೋರಿಸಿದ್, ಶನಿಮಾತ್ಮಂದು ದೇವಸ್ಥಾನ ಎಲ್ಲ ತೋರಿಸಿದ್ದೀರಾ, ನೋಡಿದೀವಣ್ಣ.
ಹೌದು. ಹಾಂ, ಹೌದು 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 ಹೌದು.
ದೇವ್ರ ಆಯುಷ್ಯ ಆರೋಗ್ಯ ಕೊಡಲಿ
ಇಲ್ಲ, ನಾನು ನೀವು ನಡ್ಕೊಂಬರೋದು ನೋಡ್ಬಿಟ್ಟು ನನಗೊಂಥರ ಬೇಜಾರಾಗೋಯ್ತು.
ಅಣ್ಣ.
ಯಾಕಂದ್ರೆ ಫುಲ್ ಎಲ್ಲ ಕಾಲು ತುಂಬ.
ಹ್ಞೂ ಅಣ್ಣ, ತಾಲೂಕೆಲ್ಲ ಊಟ ಬಂದಿದೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಕಣ
ಈಗ ನಾನು ನಿಮ್ಗೆ ಬೇಜಾರು ಮಾಡ್ಕೋಬೇಡಿ, ನಾನೊಂದು ಮಾತು ಹೇಳ್ತೀನಿ.
ಅಣ್ಣ.
ನಿಮ್ಗೆ ಬೇಜಾರು ಆಗ್ಬೋದು, ಆದ್ರೂ ಪರವಾಗಿಲ್ಲ.
ಪರವಾಗಿಲ್ಲ ಅಣ್ಣ, ನಾವು ಮೂರು ಜನ ಸೇರಿ ಒಂದು ವಿಡಿಯೋ ಮಾಡಿ ಅಪ್ಪಾಜಿ
ನನಗಿರ್ತಕ್ಕಂಥ ನನಗಿರ್ತಕ್ಕಂಥ ಡೌಟನ್ನ ಕ್ಲಿಯರ್ ಮಾಡ್ಕೊತೀನಿ.
ಅಣ್ಣ.
ಏನು ಗೊತ್ತಾ, ಇಷ್ಟು ಕಷ್ಟಪಟ್ಕೊಂಡು ಇಷ್ಟು ಕಾಲು ನೋವು ಮಾಡಿಕೊಂಡು ಬರ್ಬೇಕಂತ ಏನಿದೆ?
ಮಾದಪ್ಪನ ಮೇಲೆ ಭಕ್ತಿಗೆ, ಪ್ರೀತಿಗೆ, ವಿಶ್ವಾಸಕ್ಕೆ, ಗೌರವಕ್ಕೆ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಹ್ಞೂ, ಒಳ್ಳೇದು ಮಾಡಿದ್ದಾರೆ, ಆಗಿದೆ.
ಅನ್ಕೊಂಡಿರ್ದೆಲ್ಲ ಕೆಲಸ ಆಗಿದೆ ಅಣ್ಣ. ಹೋದ ವರ್ಷ ಪಾದಯಾತ್ರೆ ಬಂದಾಗ ಮನೆ ಕಟ್ಬೇಕಂತ ಕೇಳ್ಕೊಂಬಂದೆ.
ಹಾಂ, ಅದ್ಭುತ.
ಇಲ್ಲಿಂದ ತಗೊಂಡೋಗಿ ತೀರ್ಥನ ಹಳೆ ಮನೆಗಿರುತ್ತೋ ಮನೆ ಕಟ್ಟಿಸ್ತಾ ಇದ್ದೀವಿ.
ಹಾಂ ಹಾಂ ಹಾಂ,
ಮೇಲ್ಗಡೆ ಒಂದು ರೂಮ್ ಮೊರಡಾದ್ರೆ ಗೆಲುವು ನಡೀತೈತೆ. ಈ ವರ್ಷ ನಾವು ನಡ್ಕೊ ಬರ್ತಾರದಣ್ಣ, ಮದುವೆ ಆಗಲಿ ಅಂತ ಕೇಳ್ಕೊ ಬರ್ತಿದ್ದೀವಿ.
ಅದ್ಭುತ. ಹಾಂ,
ಮದುವೆ ಭಾಗ್ಯ ಆದೇ ಆಗುತ್ತೆ ಅಂತ ನಮಗೆ ಮನ್ಸಿಗೆ ಅನಿಸ್ತೈತೆ. ನಮ್ಮ ಹೆಸರು ಸಿದ್ದರಾಜು ಅಂತ, ಬೆಳಿಗ್ಗೆ ಬಂದು ದೊಡ್ಡೆ.
ಓ ಸಿದ್ದರಾಜು. ಹಾಂ ಹಾಂ ಹಾಂ.
ಭಗವಂತ ಅಣ್ಣವ್ರಿಗೂ ಆಯುಷ್ಯ ಆರೋಗ್ಯ ಕೊಡಲಿ, ಅಣ್ಣವ್ರು ಸಿಗ್ಲಿ ಅಂತ ನಾವು ಮನ್ಸಲ್ಲಿ ಅನ್ಕೋತಾ ಇದ್ದೆ ಒಂದು ಪಾದಯಾತ್ರೆ ಹೋಗೋಕ್ಕೂ ಮುಂಚೆನೆ.
ಏನು ಕೆಲಸ ಮಾಡ್ತೀರಾ ಬ್ರದರ?
ಬಟ್ ದೇವ್ರು ಸಿಕ್ತಂಗೆ ಸಿಗ್ತಿದ್ದೀರ.
ಕೆಲಸ
ಬೆಂಗಳೂರಲ್ಲಿ ಹೌಸ್ ಕೀಪಿಂಗ್ ಸೂಪರ್ವೈಸರ್ ಅಣ್ಣ.
ಸೂಪರ್ವೈಸರು.
ಹಾಂ,
Super super. ನಿಮ್ಮದು ಊರು ಬಂದು ಅಲ್ಲಿ ಬೀದಿ ಯಾವುದು?
ಬೀದಿ ಬಂದ್ಬಿಡೋಣ, ಈ ಬೀದಿ ಏನಿಲ್ಲ, ಬಟ್ ಬೆಳಿಗ್ಗೆ ಬಂದು ದೊಡ್ಡ ಅಣ್ಣ, ಕಿರ್ಗೋಸ್ ಅಂತ
ಹಾಂ,
ನಾವು ಅರ್ಕೆ ಅಣ್ಣ, ನಮ್ಮ
ಬೇಡ.
ಹೌದಾ?
ಮಾವರು ಬಂದು
ಮಳವಳ್ಳಿ ತಾಲೂಕಲ್ವಾ?
ಹ್ಞೂ ಅಣ್ಣ, ಮಂಡ್ಯ ಜಿಲ್ಲೆ, ಸಿದ್ದರಾಜು ಅಂತ.
ಮಳವಳ್ಳಿ ತಾಲೂಕು. ನಿಮ್ಮ ಹೆಸರು ಬ್ರದರು? ಸಿದ್ದರಾಜು.
ನಿಮ್ಮ ಹೆಸರು ಬ್ರದರು?
ನನ್ನ ತಮ್ಮ ನನ್ನ ತಮ್ಮ ಅನಿಲ್ ಅಂತ, ಸ್ವಂತ ಚಿಕ್ಕಪ್ಪನ ಮಗ.
ಅನಿಲ್. ಹೌದಾ ಬಂಧುಗಳೇ, ನಮ್ಮ ಚಂದಾದಾರರು ಸೊ ನಮ್ಮ ಅನಿಲ್ ಅವರು ಮತ್ತು ನಮ್ಮ ಸಿದ್ದರಾಜ್ ಅವರು ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಹತ್ತನೇ ವರ್ಷದ ಪಾದಯಾತ್ರೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇಬ್ರು ಅಣ್ಣ ಅಣ್ಣ ತಮ್ಮದಿರ.
ಸೊ ನಾನು ಈ ಭಾಗವಾಗಿ ಹೋಗ್ಬೇಕಾದ್ರೆ ಅವ್ರನ್ನ ನೋಡಿದೆ, ಗುರುತಿಸ್ದೆ.
ನಮ್ಮ ಕರ್ನಾಟಕ ಸಾರಿಗೆ ಬಂದು ಹಿಂಗ್ ಸಿಕ್ಕಾಕೊಂಡದೆ. ಸೊ ಇದು ಬಂದು ಆ, ನಮ್ಮ ಆನೆ ತರ ಇದೆ ಮಾತ್ರ ತಿರು.
ಕೈ ಹಿಂಗೆ ಮಾಡ್ತಾರೆ. ಅವ್ರು ನಡ್ಕೊಂಡೋಗೋ ರೀತಿ ನೋಡ್ಬಿಟ್ಟು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ತುಂಬ ನೋವಾಗಿದೆ ಕಾಲೆಲ್ಲ, ಆಚೆ ಈಚೆ ಕಾಲೆಲ್ಲ ತುಂಬ ನೋವಾಗಿದೆ. ತುಂಬ ಕಾಲನ್ನ ಅಗಲ ಮಾಡಿಕೊಂಡು ಭಾಳ ಕಷ್ಟಪಟ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಯಾಕೆ ನೀವು ಈ ಥರ ಕಷ್ಟಪಡಬೇಕು ಅಂತ ಕೇಳ್ತೀನಿ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಅಂದ್ಕೊಂಡದ್ದೆಲ್ಲ ಮಹದೇಶ್ವರ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ ಅಣ್ಣ, ಎಲ್ಲ ಒಳ್ಳೇದಾಗಿದೆ.
ನಿಮ್ಗೆ ಹೇಳ್ತೀನಿ ಅಣ್ಣ, ರೋಮಾಂಚನ.
ಸೊ ಲಾಸ್ಟ್ ಟೈಮ್ ಬಂದಾಗ ನಮ್ಮ ಮನೆ ಆಗಬೇಕು ಅಂತ ಕೇಳ್ಕೊಂಡೋದೆ, ಮನೆ ಕೆಲಸ ನಡೀತೈತೆ. ಈ ಬಾರಿ ಒಂದು ಹೆಣ್ಣು ಸಿಗಲಿ ಅಂತ ಹೋಗ್ತಾ ಇದ್ದೀನಿ ಅಣ್ಣ. ಸೊ ಏನೋ ಒಂದು ವಧುವಿನ ವರ ಆ ಭಗವಂತನ ದಯೆಯಿಂದ ಆಗಲಿ ಅಂತ ಹೇಳ್ತಿದ್ರೆ. ಸೊ ನಮ್ಮ ಮಳವಳ್ಳಿ ಮತ್ತು ನಮ್ಮ ಏನು ಮದ್ದೂರು, ಕನಕಪುರ, ರಾಮನಗರ, ಹ್ಞೂ ಈ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ನಡುಮಲೆ ಸನ್ನಿಧಿಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಾರೆ.
ಅರ್ಕೆರೆ ಅಣ್ಣ, ಅರ್ಕೆರೆ.
ಸೊ ಇಲ್ಲಿ ಬಂದಂತಹ ಭಕ್ತಾದಿಗಳು ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗಿ ಸೊ ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲನೂ ಆ ಭಗವಂತ ಎಲ್ಲನೂ ಸರಿದೂಗಿಸ್ತಾನೆ ಅಂತ ಹೇಳ್ತಾ, ಸೊ ಈ ವಿಡಿಯೋನ ನಮ್ಮ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳನ್ನ ಗುರುತಿಸ್ತಕ್ಕಂಥ ಕಾರ್ಯದಲ್ಲಿ ಪ್ರಚಾರವನ್ನ ಮಾಡಿರ್ತೀನಿ.
ಉಗೇ ಮಾದಪ್ಪ.
ಒಳ್ಳೇದಲ್ಲಿ ಸಿದ್ದರಾಜ್ ಅವರೇ.
ನಾ ಒಂದು ಒಂದು ನಿಮಿಷ.
ಹಾಂ,
ಆಲಮಲೆ ಜೇಲುಮಲೆ ಎಪ್ಪತ್ತೇಳು ಬೆಟ್ಟದ ತಪ್ಪದ ನಲಿದು ನಾಟಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ ಬೆಟ್ಟಕ್ಕೊಂದಪ್ಪ ಉಗೇನ್ರಪ್ಪ, ತಾಳ್ ಬೆಟ್ಟಕ್ಕೊಂದಪ್ಪ ಉಗೇನ್ರಪ್ಪ, ನಮ್ಮ ಅಣ್ಣ ವಿಷ್ಣುವರ್ಧನ್ ಅಭಿಮಾನಿಗೊಂದಪ್ಪ ಉಗೇನ್ರಪ್ಪ, ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಉಗೇ ಉಗೇ ಅಯ್ಯಯ್ಯೋ, ನನಗೆ ನನಗೆ ಯಾತಕಪ್ಪ ಉಗೆ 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 ಉಗೆ. ಭಗವಂತ ಒಳ್ಳೇದು ಮಾಡಲಿ.
ನಾ ತುಂಬಾ ಖುಷಿ ಆಯ್ತಣ್ಣ ದೇವ್ರಣ್ಣ.
ಛೇ ಪಾಪ, ನಿಮ್ಮ ನೋಡೋ ನೀವು ಹೋಗ್ತಕ್ಕಂಥ ಒಂದು ಇದು ನೋಡ್ಬಿಟ್ಟು ನಂಗೆ ಭಾಳ ನೋವಾಯ್ತು. ಆದರೆ ಆ ಭಗವಂತನ ಆಶೀರ್ವಾದ ಇದೆ ಬಿಡಿ.
ಅಣ್ಣ
ಅಷ್ಟು ಅವನ ಆಶೀರ್ವಾದ ಇಲ್ಲದೆ ನಿಮ್ಗೆ ನಡೆಯೋಕೆ ಅಷ್ಟು ಶಕ್ತಿ ಬರಲ್ಲ.
ಹೌದಣ್ಣ, ಹೌದಣ್ಣ, ನಮ್ಗೇನು ನೋವು ಅನಿಸ್ತಾನೆ ಇಲ್ಲ ಕಣ, ಒಟ್ಟಲ್ಲಿ ಏನು ನೋವು ಅನಿಸ್ತಾನೆ ಇಲ್ಲ ಕಣ.
ಅದೆಷ್ಟೇ ಕಷ್ಟ ಆದ್ರೂ ನೀವು ನಡೀತಿರಲ್ಲ. ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಹಾ, ಮಾದಪ್ಪನ ದಯ ಅದ ಕಣ, ಒಳ್ಳೇದ್ ಮಾಡ್ಕಿಲ್ಲಣ್ಣ.
ಎಲ್ಲ ಎಲ್ಲ ಒಳಕತ್ತಾನೆ ಬಿಡಿ, ಒಳಕತ್ತಾನೆ ಆ ಭಗವಂತ ಮಲೆಮಹದೇಶ್ವರನ ಆಶೀರ್ವಾದ ಎಲ್ಲ ಭಕ್ತಾದಿಗಳಿರಲಿ ಅಂತ ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ.
ದೇವ್ರು ನಿಮ್ಗೂ ಆಯುಷ ಆರೋಗ್ಯ ಕೊಡ್ಲಿ.
ಸೊ ನಮ್ಮ ಸಿದ್ದರಾಜ್ ಅವರು ತಾವು ವೀಕ್ಷಣೆ ಮಾಡ್ಬೋದು.
ಕೆರೆ ಸಿದ್ದರಾಜ್ ಅಂತ
ಅರಕೆರೆ ಸಿದ್ದರಾಜ್ ಅವರು ಒಂದು ಯಾವ ಥರ ಅಂತ ಹೇಳ್ಬೋದು, ಒಂದು ಸ್ನೇಹ ಜೀವಿ ಅಂತ ಹೇಳೋದಕ್ಕೆ ಬಯಸ್ತೇನೆ. ಅರ್ಥ ಆಯ್ತಾ? ಹಾಗೆ ನಮ್ಮ ನಿಮ್ಮ ಹೆಸರೇನಪ್ಪ?
ಅನಿಲ್. ಅನಿಲ್ ಅನಿಲ್.
ಅನಿಲ್ ಅವರು. ಹಾಂ, ಒಂಥರ ಸ್ನೇಹ ಜೀವಿ. ಹ್ಞೂ, ಒಂದು ಭಾಳ ಸಂಯಮದಿಂದ ಹಣ ಬನ್ನಿ ಅಂದ್ಬಿಟ್ಟು ಕರೆದು ಮಾತಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮ ಚಂದಾದಾರನ್ನ ನಾವು ಯಾರೇ ಆಗಲಿ ನಾವು ಗುರುಸ್ತಕ್ಕಂಥ ಕಾರ್ಯ ಮಾಡ್ತೀವಿ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥವ್ರು ದಯವಿಟ್ಟು ಒಮ್ಮೆ ಮಾತಾಡಿ, ನಿಮ್ಮ ಒಂದು ಪ್ರಸಾರವನ್ನು ಮಾಡಿ. ನಮ್ಮ ಚಂದಾದಾರ ಅಂತಕ್ಕಂಥ ಒಂದು ಹೆಮ್ಮೆಯಿಂದ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ.